ಸಂಸತ್ ಭವನಕ್ಕೆ ನುಗ್ಗಿದ ಕಿಡಿಗೇಡಿಗಳು ಆತಂಕ ಸೃಷ್ಟಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ Kodagu ಮೈಸೂರು ಲೋಕಸಭಾ ಕ್ಷೇತ್ರದ ಸಂಸದ ಪ್ರತಾಪ್ ಸಿಂಹ ಅವರ ಬಂಧನಕ್ಕೆ ಆಗ್ರಹಿಸಿ ಹಾಗೂ ಸಂಸದ ಸ್ಥಾನದಿಂದ ಪದಚ್ಯುತಗೊಳಿಸಬೇಕೆಂದು ಒತ್ತಾಯಿಸಿ ಕಾಂಗ್ರೆಸ್ ಪಕ್ಷ ವಿರಾಜಪೇಟೆಯಲ್ಲಿ ಪ್ರತಿಭಟನೆ ನಡೆಸಿತು. ಪಟ್ಟಣದ ಗಡಿಯಾರ ಕಂಬದ ಬಳಿ ಪ್ರತಾಪ್ ಸಿಂಹ ವಿರುದ್ಧ ಘೋಷಣೆಗಳನ್ನು ಕೂಗಿದ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಪ್ರತಾಪ್ ಸಿಂಹ ಅವರ ಫೋಟೋವನ್ನು ಸುಡುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದರು. ಇಬ್ಬರು ವ್ಯಕ್ತಿಗಳು ಸಂಸತ್ ಭವನಕ್ಕೆ ನುಗ್ಗಿದ ಘಟನೆಯನ್ನು ತೀವ್ರವಾಗಿ ಖಂಡಿಸಿದ ಪ್ರತಿಭಟನಾಕಾರರು ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಕೆಪಿಸಿಸಿ ವಕ್ತಾರ ಸಂಕೇತ್ ಪೂವಯ್ಯ ಮಾತನಾಡಿ, ಸಂಸತ್ ಭವನದಲ್ಲಿ ನಡೆದಿರುವ ಘಟನೆಗೆ ಸಂಬಂಧಿಸಿದಂತೆ ಪ್ರತಾಪ್ ಸಿಂಹರನ್ನು ಬಂಧಿಸಿ ಸಂಸದ ಸ್ಥಾನದಿಂದ ವಜಾಗೊಳಿಸಬೇಕು. ಸಂಸತ್ ಭವನಕ್ಕೆ ನುಗ್ಗಿದ ಕಿಡಿಗೇಡಿಗಳಿಗೆ ಸಂಸದರ ಮೂಲಕ ಪಾಸ್ ಸಿಕ್ಕಿರುವುದು ಖಾತ್ರಿಯಾಗಿದೆ. ಇದು ಗಂಭೀರ ಪ್ರಕರಣವಾಗಿದ್ದು ಪ್ರತಾಪ್ ಸಿಂಹ ಅವರ ವಿರುದ್ಧವೂ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ತೊಲಗಲಿ ತೊಲಗಲಿ, ಬಿಜೆಪಿ ತೊಲಗಲಿ. ನಾಚಿಕೆ ನಾಚಿಕೆ, ಬಿಜೆಪಿಗೆ ನಾಚಿಕೆ, ಬಿಜೆಪಿಗೆ ನಾಚಿಕೆ, ನಾಚಿಕೆ ನಾಚಿಕೆ, ನಾಚಿಕೆ ನಾಚಿಕೆ, ಬಿಜೆಪಿಗೆ ನಾಚಿಕೆ, ಬಿಜೆಪಿಗೆ ನಾಚಿಕೆ. ರಕ್ಷಣೆ ಇಲ್ಲ, ರಕ್ಷಣೆ ಇಲ್ಲ, ರಕ್ಷಣೆ ಇಲ್ಲ, ರಕ್ಷಣೆ ಇಲ್ಲ. ಗಡಿಯಲ್ಲೂ ರಕ್ಷಣೆ ಇಲ್ಲ, ಗಡಿಯಲ್ಲೂ ರಕ್ಷಣೆ ಇಲ್ಲ. ಸಂಸತ್ತಿನಲ್ಲೂ ರಕ್ಷಣೆ ಇಲ್ಲ, ಸಂಸತ್ತಿನಲ್ಲೂ ರಕ್ಷಣೆ ಇಲ್ಲ. ಗಡಿಯಲ್ಲೂ ರಕ್ಷಣೆ ಇಲ್ಲ, ಗಡಿಯಲ್ಲೂ ರಕ್ಷಣೆ ಇಲ್ಲ. ಸಂಸತ್ತಲ್ಲೂ ರಕ್ಷಣೆ ಇಲ್ಲ, ಸಂಸತ್ತಲ್ಲೂ ರಕ್ಷಣೆ ಇಲ್ಲ. ದೇಶ ಹೇಗೆ ಕಾಯ್ತಾರೆ, ದೇಶ ಹೇಗೆ ಕಾಯ್ತಾರೆ, ದೇಶ ಹೇಗೆ ಕಾಯ್ತಾರೆ, ದೇಶ ಹೇಗೆ ಕಾಯ್ತಾರೆ.
ಅವರು ನಮ್ಮ ಸಮಸ್ಯೆಗಳಿಗೆ ಎರಡು ಅವಕಾಶ ಸಿಕ್ಕಿದಾಗಲೂ ಕೂಡ ಮೋದಿ ಅವರದೇ ಸರ್ಕಾರ ಇದ್ರೂ ಕೂಡ ನಮ್ಮ ಸಮಸ್ಯೆಗಳು ಬಂದಂತ ಸಂದರ್ಭದಲ್ಲಿ Kodagu ಜಿಲ್ಲೆಗೆ ಮೈಸೂರು ಭಾಗಕ್ಕೆ ಬಂದಾಗ ಭಾವನಾತ್ಮಕವಾಗಿ ಮಾತನಾಡ್ತಕ್ಕಂಥದ್ದು, ಜಾತಿ ಜಾತಿ ಮದುವೆ ಜಾತಿ ಮತ್ತೆ ಧರ್ಮದ ನಡುವೆ ವೈಷಮ್ಯ ತರ್ತಕ್ಕಂಥದ್ದು, ಸಮಾಜವನ್ನ ಒಡೆಯತಕ್ಕಂಥದ್ದು, ಒಂದು ಉತ್ತಮ ಸಮಾಜ ನಿರ್ಮಾಣ ಮಾಡೋದಕ್ಕೆ ಅಡಚಣೆ ಆಗ್ತಕ್ಕಂಥ ಕೆಲಸವನ್ನ ಏನು ಮಾಡ್ಕೊಂಡು ಬಂದಿದ್ದಾರೆ. ಮತ್ತೆ ಸಮಸ್ಯೆಗಳನ್ನ ಇಲ್ಲಿನ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ಲೋಕಸಭೆಯಲ್ಲಿ ಏನು ಮೌನವ್ರತವನ್ನೇ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ನಾವು ಹೇಳ್ತಾನೆ ಬಂದಿದ್ದೇವೆ, ಇವರು ನಿಷ್ಕ್ರಿಯರು ಮಾತ್ರ ಅಲ್ಲ, ಅತ್ಯಂತ ಬೇಜವಾಬ್ದಾರಿ ಸಂಸದ ಅಂತ ಹೇಳ್ತಕ್ಕಂಥದ್ದು. ಅದನ್ನ ಅವ್ರು ಏನು ಈ ಅನುಮತಿಯನ್ನ, ಈ ಪಾಸ್ಗಳನ್ನ ವಿತರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅತ್ಯಂತ ಬೇಜವಾಬ್ದಾರಿಯಲ್ಲಿ ಅದನ್ನ ಮಾಡಿದಂಥದ್ದು. ಮತ್ತೆ ಈ ಏನು ಸಾವಿರಾರು ಕೋಟಿ ಖರ್ಚು ಮಾಡಿ ಏನೋ ಯಾ ಹೊಸದಾಗಿ ಒಂದು ಸಂಸದ ಆ ಭವನವನ್ನು ಕಟ್ಟಿದ್ದಾರೆ, ಅಲ್ಲಿಗೆ ಭದ್ರತೆಯನ್ನು ಒದಗಿಸೋದಕ್ಕೆ ಈ ಬ ಏನು ಭಾರತೀಯ ಜನತಾ ಪಕ್ಷದ ಸರ್ಕಾರ ವಿಫಲವಾಗಿದೆ. ಈ ಹಿನ್ನೆಲೆಯಲ್ಲಿ ನೋಡಿ, ನೇರವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ, ತನಿಖೆಗೆ ನೀವು ಆದೇಶ ಮಾಡಿದ್ದೀರಲ್ವಾ, ಪ್ರತಾಪ್ ಸಿಂಹ ಮೂಲ ಕಾರಣ ಅಲ್ವಾ, ಪ್ರತಾಪ್ ಸಿಂಹನನ್ನ ಬಂಧಿಸಿ. ಇವಾಗ ಪ್ರತಾಪ್ ಸಿಂಹನಿಂದ ನಿಮಗೇನಾದ್ರೂ ಭಾರತೀಯ ಜನತಾ ಪಕ್ಷಕ್ಕೆ ನೈತಿಕತೆ ಇದ್ರೆ ಪ್ರತಾಪ್ ಸಿಂಹನನ್ನ ಬಂಧಿಸಿ ಅವರನ್ನ ಆ ಏನು ಉಚ್ಚಾಟನೆ ಮಾಡ್ತಕ್ಕಂಥದ್ದು ಪಕ್ಷದಿಂದ ಆ ಕೆಲಸವನ್ನ ಮಾಡಿ, ಮತ್ತೆ ತನಿಖೆ ಮುಗಿಯೋ ತನಕ ಅವರಿಗೆ ಯಾವುದೇ ರೀತಿಯಲ್ಲೂ ಕೂಡ ಯಾವುದೇ ಸವಲತ್ತನ್ನ ಸಿಗದೇ ಇರುವಂತ ರೀತಿನಲ್ಲಿ ನೋಡ್ಕೋಬೇಕಾಗಿರ್ತಕ್ಕಂಥದ್ದು ನಿಮ್ಮ ಆದ್ಯ ಕರ್ತವ್ಯ ಅಂತ ಹೇಳ್ತಕ್ಕಂಥದ್ದು ಒಂದು ಮಾತಾಡ್ರೆ. ನೋಡಿ, ಭಾರತೀಯ ಜನತಾ ಪಕ್ಷದವರು ಇಷ್ಟೆಲ್ಲ ನೈತಿಕತೆ ಬಗ್ಗೆ ಮಾತಾಡ್ತಾ ಹೋಗ್ತಾ ಇದ್ದೀರಲ್ಲ, ಸುಳ್ಳನ್ನ ಮತ್ತೆ ಏನು ಇರ್ತಕ್ಕಂಥ ವಿಚಾರಗಳನ್ನ ತಿರುಚಿ ಮಾತಾಡ್ತೀರಲ್ಲ, ನಾವು ಈಗ ನೇರವಾಗಿ ಸವಾಲಾಗ್ತೇವೆ. ಒಂದೇ ಒಂದು ರೈಲು ಅವಘಡ ಆದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರಾಜೀನಾಮೆ ಕೊಟ್ಟರಲ್ಲ, ಸಂಸತ್ ಮೇಲೆ ದಾಳಿ ಆಗಿದೆ, ಅಮಿತ್ ಶಾ ಏನ್ ಮಾಡ್ತಾ ಇದ್ದೀರಿ? ಅಮಿತ್ ಶಾ ರಾಜೀನಾಮೆಯನ್ನ ತಕ್ಷಣ ಪಡೆಯಿರಿ ಮೋದಿ ಅವರು.
ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಟ್ಟಡ ರಂಜಿ ಪೂಣಚ್ಚ ಮಾತನಾಡಿ, ಸಂಸದರಿಂದ ಪಾಸ್ ಪಡೆದು ಸಂಸತ್ನ ವೀಕ್ಷಕರ ಗ್ಯಾಲರಿಗೆ ಪ್ರವೇಶ ಪಡೆದಿದ್ದ ಆರೋಪಿಗಳು ಹಳದಿ ಬಣ್ಣದ ಹೊಗೆ ಹಾಕಿ ಆತಂಕ ಸೃಷ್ಟಿ ಮಾಡಿರುವುದು ಭದ್ರತಾ ಲೋಪವಾಗಿದೆ. ಪ್ರತಾಪ್ ಸಿಂಹ ಅವರು ಈ ಘಟನೆಯ ನೈತಿಕ ಹೊಣೆ ಹೊತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿದರು.
ನಮ್ಮ ದೇಶದ ಏನೊಂದು ಸಂಪತ್ ಸಂಸತ್ ಭವನ ಇದೆ, ಅದಕ್ಕೆ ಒಂದು ದೊಡ್ಡ ದಾಳಿ ಆಯಿತು. ಈ ದಾಳಿ ಆದಂಥ ಸಂದರ್ಭದಲ್ಲಿ ಇವತ್ತಿಗೆ ಇಪ್ಪತ್ತು ವರ್ಷ ಕಳೆಯಿತು. ಇಪ್ಪತ್ತು ವರ್ಷ ಕಳೆದಂಥ ಸಂದರ್ಭ, ನಿನ್ನೆಗೆ ಇಪ್ಪತ್ತು ಎರಡು ವರ್ಷ ಕಳೆಯಿತು. ಕಳೆದಂಥ ಸಂದರ್ಭದಲ್ಲಿ ಪುನಃ ನಿನ್ನೆ ದಿವಸ ಮರುಕಳಿಸುವಂಥ ಒಂದು ಘಟನೆ ಕೂಡ ನಡೆಯಿತು. ಇದಕ್ಕೆ ಭಾರತೀಯ ಕಾಂಗ್ರೆಸ್ ಪಕ್ಷ ತೀವ್ರವಾಗಿ ಖಂಡನೆಯನ್ನು ವ್ಯಕ್ತಪಡಿಸ್ತಾ ಇದೆ. ಸಂಸತ್ ಭವನದ ಮೇಲೆ ಏನೊಂದು ದಾಳಿ ನಡೀತು, ಈ ದಾಳಿಗೆ ಯಾರು ಕಾರಣಕರ್ತರಾಗಿದ್ದಾರೆ, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನೊಂದು ಶಿಕ್ಷೆ ಕೊಡಬೇಕು, ಅದನ್ನ ಯಾರು ಮಾಡಿದರೆ ಅವರಿಗೆ ಕೊಡಲೇಬೇಕು ಅಂತ ಹೇಳುವಂತ ಒಂದು ವಿಚಾರವನ್ನು ನಾವು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇವೆ. ಅವರಿಗೆ ನಮ್ಮ ಕೊಡಗಿನ ಏನು ಲೋಕಸಭೆಯ ಸದಸ್ಯರಂತ, Kodagu ಮತ್ತು ಮೈಸೂರಿನ ಲೋಕಸಭೆ ಸದಸ್ಯರಂತ ಪ್ರತಾಪ್ ಸಿಂಹನವರು ಏನು ಒಂದು ಎಲೆಕ್ಷನ್ ಸಂದರ್ಭದಲ್ಲಿ ಮಾತ್ರ ಕೊಡಗಿಗೆ ಪ್ರತ್ಯಕ್ಷವಾಗುವ ಒಂದು ವ್ಯಕ್ತಿ, ಉಳಿದ ಸಂದರ್ಭದಲ್ಲಿ ಬರೀ ಮೈಸೂರಿಗೆ ಒಂದು ಲೋಕಸಭೆ ಸದಸ್ಯ ಅಂತ ಹೇಳುವಂತ ರೀತಿಯಲ್ಲಿ ಬಿಂಬಿಸಿಕೊಂಡು ಹೋಗುವಂತ ಒಂದು ವ್ಯಕ್ತಿ. ಇವಾಗ ತಾನೇ ಒಂದು ಹದಿನೈದು ದಿವಸದ ಒಂದು ತಿಂಗಳ ಹಿಂದೆ ಬಂದು ಕೊಡಗಿನಲ್ಲಿ ಎಲ್ಲರಿಗೂ ಒಂದು ಪ್ರಚೋದನಕಾರಿ ಒಂದು ಹೇಳಿಕೆಯನ್ನು ಕೊಟ್ಟು, ನೀವು ಪೊಲೀಸರನ್ನು ಹೆದರಬೇಡಿ, ನೀವು ಪೊಲೀಸರಿಗೆ ಭಯಪಡುವಂತ ಅವಶ್ಯಕತೆ ಇಲ್ಲ, ನೀವು ಏನು ಇದ್ದರೂ ಇವರು ಹೆದರುವಂತ ಅವಶ್ಯಕತೆ ಇಲ್ಲ, ನಾವು ಕೋರ್ಟಿನ ಮುಖಾಂತರ ನಾವು ಅವರಿಗೆ ತಕ್ಕ ಪಾಠವನ್ನು ಕಲಿಸಬಹುದು ಅಂತ ಹೇಳೋ ರೀತಿಯಲ್ಲಿ ಪ್ರಚೋದನಕಾರಿ ಹೇಳಿಕೆಯನ್ನು ಕೊಟ್ಟು, ಇವತ್ತು ಏನೊಂದು ಮೈಸೂರಿನ ಒಂದು ಯುವಕ ಪ್ಲಸ್ ಅವ್ರ ಜೊತೆಗೆ ನಮ್ಮ ರಾಜ ಹೊರ ರಾಜ್ಯದ ನಾಲ್ಕು ಐದು ಯುವಕರು ಸೇರ್ಕೊಂಡು ಇವತ್ತು ಸಂಸತ್ ಭವನಕ್ಕೆ ಏನು ದಾಳಿ ಕೊಟ್ಟಿದ್ದಾರೆ, ಇದಕ್ಕೆ ನೇರ ಹೊಣೆ ಯಾರು ಅಂತಂದ್ರೆ ಈ ಪ್ರತಾಪ್ ಸಿಂಹನವರೇ. ಇವರ ಮೇಲೆ ಇವತ್ತು ಇವರನ್ನು ವಜಾಗೊಳಿಸುವಂತ ಒಂದು ಕೆಲಸ ಆಗಬೇಕಾಗಿದೆ. ಮತ್ತು ಇದಕ್ಕೆ ಕಾರಣಕರ್ತರಂತ ಯಾರೇ ಆಗಿರ್ಲಿ, ಇವರನ್ನು ಕೂಡ ಇದಕ್ಕೆ ತಕ್ಕ ಒಂದು ಶಿಕ್ಷೆಯನ್ನು ಕೊಟ್ಟು ಮುಂಬರುವ ದಿವಸಗಳಲ್ಲಿ ಇವರಿಗೆ ನಾವು ಕೂಡ ಅಷ್ಟೇ ಕಾಂಗ್ರೆಸ್.
ಪಕ್ಷದವರು ಕೂಡ.
ವಿರಾಜಪೇಟೆ ನಗರ ಕಾಂಗ್ರೆಸ್ ಘಟಕದ ಅಧ್ಯಕ್ಷ ಮಾದಂಡ ಪಿ ತಿಮ್ಮಯ್ಯ ಮಾತನಾಡಿ, ಸಂಸತ್ ಅಧಿವೇಶನದಲ್ಲಿ ನಡೆದಿರುವ ಘಟನೆ ಜನತೆಯನ್ನು ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ಸಂಸದ ಪ್ರತಾಪ್ಸಿಂಹ ಅವರ ಕಚೇರಿಯಿಂದ ನೀಡಲಾಗಿರುವ ಪಾಸ್ ಪಡೆದ ವ್ಯಕ್ತಿಗಳಿಂದ ನಡೆದಿರುವ ಈ ಘಟನೆ ದೊಡ್ಡ ಅಪರಾಧವೆಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಒಂಥರದಲ್ಲಿ ಫೇಮಸ್ ಆಗಿದೆ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಒಳ್ಳೆ ರೀಸನ್ಗೋಸ್ಕರ ಅಲ್ಲ, ಕೆಟ್ಟ ರೀಸನ್ಗೋಸ್ಕರ. ಈ ಒಂದು ಈ ತರದ ಕೆಟ್ಟ ಒಂದು ಪೊಲಿಟಿಕ್ಸ್ ಮಾಡೋದು ನಿಲ್ಲಿಸ್ಬೇಕು ಅಂತ ನನ್ನ ಒಂದು ನಮ್ಮೆಲ್ಲರ ಒಂದು ಅನಿಸಿಕೆ. ಇನ್ಫ್ಯಾಕ್ಟ್ ನಾವು ಫೇಮಸ್ ಆಗಬೇಕು, ಡೆವಲಪ್ಮೆಂಟಿಗೆ ಆಗಬೇಕು, ಬೇರೆ ಬೇರೆ ವಿಚಾರಕ್ಕಾಗಬೇಕು. ಈ ಥರ ವಿಚಾರಕ್ಕೆ ನಾವು ಮೈಸೂರು Kodagu ಅಂತ ನಮ್ಮ ಮುಖ್ಯ ವಾಹಿನಿಯಲ್ಲಿ ಬರೋದು ನಮಗೂ ಯಾರಿಗೂ ಇಷ್ಟ ಇಲ್ಲ, ನಮ್ಮ ಕೊಡಗವ್ರಿಗೂ ಇಷ್ಟ ಇಲ್ಲ, ಮಡಿಕೇರಿ ಮೈಸೂರವ್ರಿಗೂ ಇಷ್ಟ ಇಲ್ಲ. ಆದರೆ ನಮಗೆ ಯಾವ ಥರದಲ್ಲಿ ಬರಬೇಕು ಆ ಥರದಲ್ಲಿ ಬರದೆ ಇದು ಒಂದು ಕೆಟ್ಟ ಥರದಲ್ಲಿ ಒಂದು ನಮ್ಮ Kodagu ಮೈಸೂರನ್ನ ಅಂತ ಬಿಂಬಿಸ್ತಾ ಇರೋದು. ಇದಕ್ಕೆ ರೀಸನ್ ಇರುವಂತಹ ನಮ್ಮ ಎಂ ಪಿ ಪ್ರತಾಪ್ ಸಿಂಹನವರು ಫಸ್ಟ್ ಅವ್ರನ್ನ ವಜಾ ಮಾಡಬೇಕು. ಮೊನ್ನೆ ತಾನೇ ಬೇರೆ ಒಂದು ಪಕ್ಷದ ಒಂದು ನಾಯಕಿನ ಅವರ ಒಂದು ಪಾಸ್ ಮಾಡಿ ಹೋಗಿದ್ದಕ್ಕೆ ವಜಾ ಮಾಡಿದ್ರು. ಇವಾಗ ಇಡೀ ಒಂದು ಪಾಸನ್ನೇ ಕೊಟ್ಟಿದ್ದಕ್ಕೆ ಇವ್ರನ್ನ ವಜಾ ಮಾಡ್ಲಿಕ್ಕೆ ಆಗೋದಿಲ್ವಾ? ವಜಾ ಮಾಡಬೇಕು ಅಂದ್ರೆ ನಮ್ಮೆಲ್ಲರ ಒಂದು ಅನಿಸಿಕೆ. ಮತ್ತೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಇವಾಗ ಇವಾಗ ತಾನೇ ರಂಜಿ ಅವ್ರು ಹೇಳ್ದಾಗೆ ನಮಗೆ ಕೊಡಗಿಗೆ ಯಾವುದೇ ಕಾಂಟ್ರಿಬ್ಯೂಷನ್ಸ್ ಇಲ್ಲ. ಇದ್ದ ಯಾವುದಾದ್ರೂ ಒಂದು ಕಾಂಟ್ರಿಬ್ಯೂಷನ್ಸ್ ಇದ್ರೆ ದಯವಿಟ್ಟು ಮುಂದೆ ಬಂದು ಹೇಳಲಿಕ್ಕೆ ನಾನು ಇವಾಗಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಮ್ಮ ಪೊನ್ನಣ್ಣನವರು ಇವಾಗ ಆಗಿ ಒಂದು ಐದು ಆರು ತಿಂಗಳಲ್ಲಿ ಏನ್ ಕೆಲಸ ಮಾಡಿದ್ದಾರೆ, ಅದ್ರ ಕಾಲು ಭಾಗ ಮಾಡಿದಾರ ಅಂತ ನಾನು ಅವ್ರನ್ನ ಪ್ರಶ್ನಿಸ್ತೀನಿ. As a M P in fact ಅವ್ರ ಹತ್ರ ಇರೋ ಗ್ರಾಂಟ್ಗಳನ್ನ ಎಷ್ಟು ನಮ್ಮ ಕೊಡಗಲ್ಲಿ ಉಪಯೋಗಿಸಿದ್ದಾರೆ ಅದನ್ನ ಹೇಳಿ. ಇದೆಲ್ಲ ವಿಚಾರದಲ್ಲೂ ಅವರು ಸ್ವಲ್ಪ ನೋಡಿ ನಮಗೆ ರೆಸ್ಪಾನ್ಸ್ ಮಾಡಬೇಕು.
ಪುರಸಭೆಯ ಸದಸ್ಯರಾದ ಮೊಹಮ್ಮದ್ ರಾಫಿ ಹಾಗೂ ಸೇವಾದಳದ ಅಧ್ಯಕ್ಷ ಚಿಲ್ಲವಂಡ ಕಾವೇರಪ್ಪ ಮಾತನಾಡಿ, ಘಟನೆಯನ್ನು ಖಂಡಿಸಿ ಸಂಸದ ಪ್ರತಾಪ್ಸಿಂಹ ಬಂಧನಕ್ಕೆ ಆಗ್ರಹಿಸಿದರು.
ಪಾರ್ಲಿಮೆಂಟ್ ಅಲ್ಲಿ ಅಟ್ಯಾಕ್ ಅಂತ ಹೇಳಿದ್ರೆ ಅದು ಸಣ್ಣ ವಿಚಾರ ಅಲ್ಲ. ಬಿಜೆಪಿ ಅವರಿಗೆ ಅದು ಬಿಜೆಪಿಯ ಸಂಸದ ಪಾಸ್ ಕೊಟ್ಟ ಅಂತ ಹೇಳಿ ಅವರಿಗೆ ಬಹಳ ಸಸಾರವಾಗಿದೆ. ಅದು ಇನ್ ಕೇಸ್ ಯಾವ್ದಾದ್ರು ಒಂದು ಕಾಂಗ್ರೆಸ್ನ ಎಂ ಪಿ ಅಲ್ಲ ಇತರ ಪಕ್ಷಗಳ ಎಂ ಪಿ ಅವರು ಕೊಟ್ಟಿದ್ರೆ ನಿನ್ನೆಯಿಂದನೂ ಬಿಜೆಪಿ ಅವರು ಭರತನಾಟ್ಯ, ಯಕ್ಷಗಾನ, ರಸ್ತೆಯಲ್ಲಿ ಉರುಳಾಟ, ನರಳಾಟ ಎಲ್ಲ ಶುರುವಾಗ್ತಾ ಇತ್ತು. ಇವತ್ತು ಅವರೆಲ್ಲ ದೇಶಭಕ್ತರು, ಡೋಂಗಿ ದೇಶಭಕ್ತರು ಬಿಜೆಪಿ ಅವರು ಎಲ್ಲ ಆರಾಮಾಗಿ ಮನೇಲಿ ನಿದ್ರೆ ಮಾಡಿದ್ದಾರೆ. ಯಾರೋ ಅಮಾಯಕರು ಮಾಡಿದ್ದಾರೆ, ಇನ್ನೊಂದು ಮಾಡಿದ್ದಾರೆ ಅಂತ ಹೇಳಿ ಅವರವರಿಗೆ ಅವ್ರ ಮನಸ್ಸಿಗೆ ಸಮಾಧಾನ ತಗೊಳ್ತಾ ಇದ್ದಾರೆ. ಆದ್ರೆ ನೈಜ ಭಾರತೀಯರು ಇವತ್ತು ಅತ್ಯಂತ ಬೇಸರದಿಂದ ಇಷ್ಟು ಒಂದು ರಕ್ಷಣೆ, ದೇಶವನ್ನ ಆಳುವಂತ ಐನೂರ ನಲವತ್ತು ಸಂಸದರು ಕೂರುವಂತ ಈ ದೇಶದ ಇತಿಹಾಸವನ್ನು ಬರೀಬೇಕಾದಂತ ಪಾರ್ಲಿಮೆಂಟ್ನಲ್ಲಿ ಅಟ್ಯಾಕ್ ನಡೆದ್ರೆ ನಮ್ಮಂತ ಸಾಧಾರಣ ವ್ಯಕ್ತಿಗಳಿಗೆ ಯಾವ ರಕ್ಷಣೆ ಈ ದೇಶದಲ್ಲಿ ಇವರಿಗೆ ಕೊಡ್ಲಿಕ್ಕೆ ಸಾಧ್ಯ?
ಒಂದು ಪರ್ಮಿಷನ್ ಯಾವುದೋ ಒಂದು ಇಲ್ಲದೆ ಒಂದು ಭದ್ರತಾ ವೈಫಲ್ಯದಿಂದ ಅವರು ಒಳ ನುಗ್ಗಿ ಅವರು ಒಂದು ಈ ಒಂದು ಟಿಯರ್ ಗ್ಯಾಸ್ ಅನ್ನು ಸ್ಫೋಟಿಸಿದ್ದಾರೆ. ಅದರಿಂದ ಅದು ಖಂಡನೀಯ. ಪ್ರತಾಪ್ ಸಿಂಹರನ್ನು ಖಂಡನೀಯ. ನಮ್ಮ ನರೇಂದ್ರ ಮೋದಿ ಸರ್ಕಾರವು ಸಹ ವಜಾಗೊಳಿಸಬೇಕು. ಯಾಕಂತ ಹೇಳಿದ್ರೆ ಹೊಸದಾಗಿ ಕಟ್ಟಿರೋದು ಪಾರ್ಲಿಮೆಂಟ್, ಹಳೆ ಪಾರ್ಲಿಮೆಂಟ್ ಅಲ್ಲ. ಅದು ಯಾವ ಪದ್ಧತಿಯಿಂದ ಕಟ್ಟಬೇಕು ಕಟ್ಟಿಲ್ಲ.
ಅದರಿಂದ ಈ ವೈಪರೀತ್ಯ ಆಗಿದೆ ಅಂತ ಹೇಳಿ ನಾನು ಒತ್ತಾಯ ಮಾಡ್ತೀನಿ. ಪ್ರತಾಪ್ ಸಿಂಹ ರಿಸೈನ್ ಮಾಡಬೇಕು, ಮೋದಿ ಸರ್ಕಾರವನ್ನು ವಜಾಗೊಳಿಸಬೇಕು.
ಪ್ರತಿಭಟನೆಯಲ್ಲಿ ಪುರಸಭೆಯ ಸದಸ್ಯರಾದ D P Rajesh Padmanabha, H S Mateen, Virajpet block Congress ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ Kolamanda Rafiq, Syed Shabeer, K S Gopalakrishna, Melvin Lobo, Joachim Rodrigues, Rakshit Changappa, Shashidharan, Mahadeva ಸೇರಿದಂತೆ ವಿರಾಜಪೇಟೆ ಬ್ಲಾಕ್ ಮತ್ತು ನಗರ ಕಾಂಗ್ರೆಸ್ ಘಟಕದ ಪದಾಧಿಕಾರಿಗಳು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು. T V one news, M K Ravikumar, Virajpet.